ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನೋಡಿ, ಎಲ್ಲರ ಮನೆಯಲ್ಲೂ ಎಳ್ಳು ಬೆಲ್ಲಕ್ಕೆ ತಯಾರಿ ನಡೀತಾ ಇರತ್ತೆ. ಎಳ್ಳು ಬೆಲ್ಲಕ್ಕೆ ಕೊಬ್ಬರಿಯನ್ನು ಹಾಕ್ತೀವಲ್ಲ, ಕೊಬ್ಬರಿಯನ್ನು ಹಾಕ್ಬೇಕಿದ್ರೆ ಎಲ್ಲರೂ ಕಷ್ಟಪಡ್ತಾರೆ. ಕೆಲವರು ಚಾಕುದಲ್ಲಿ ತೆಗಿತಾರೆ, ಮತ್ತೆ ಅಂದ್ರೆ ಗ್ರೇಟರಲ್ಲಿ ತೆಗಿತಾರೆ. ಅದು ಕಷ್ಟ ಆಗತ್ತೆ. ಅಂದ್ರೆ ಕತ್ತಿಯಲ್ಲಿ ತೆಗಿತಾರೆ. ತುಂಬಾ ಕಷ್ಟಪಡೋ ಅಗತ್ಯ ಇಲ್ಲ. ಇವತ್ತೊಂದು ಸುಲಭವಾದ ವಿಧಾನವನ್ನು ನಾನು ಹೇಳ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನೆಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದ್ರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದ್ರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರುತ್ತೆ, ಮತ್ತೆ ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ನಾನು ಈ ಕೊಬ್ಬರಿಯನ್ನ ತಗೊಂಡಿದ್ದೀನಿ. ಈ ಕೊಬ್ಬರಿಯನ್ನ ಒಂದು 3 to 4 hours ಆಗುವಷ್ಟು ಸಮಯ ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಫ್ರಿಜ್ ಅಥವಾ ಫ್ರೀಸರಲ್ಲಿ ಇಟ್ಕೋಬಹುದು. ಅಂದರೆ ಫ್ರೀಸರಲ್ಲಿ ಇಟ್ಕೊಳ್ಳೋದ್ರಿಂದ ನಮಗೆ ಕೊಬ್ಬರಿ ಗಟ್ಟಿ ಆಗುತ್ತೆ, ಅಥವಾ ಬಿಸಿಲಿನಲ್ಲೂ ಸಹ ಇಟ್ಕೋಬಹುದು. ಆದರೆ ಫ್ರಿಜ್ಜಲ್ಲಿ ಇಟ್ಕೊಳ್ಳೋದ್ರಿಂದ ನಮಗೆ ಬೇಗನೆ ಸಿಪ್ಪೆಯನ್ನ ತೆಗಿಬಹುದು. ನೋಡಿ ಎಷ್ಟು ಗಟ್ಟಿಯಾಗಿರತ್ತೆ ಅಂತ. ನಂತರ ಈ ರೀತಿ ಪೀಲರ್ ಇರತ್ತಲ್ಲ, ಅದನ್ನ ಉಪಯೋಗಿಸ್ತಾ ಇದ್ದೀನಿ. ಈ ಪೀಲರ್ನ ಒಳ್ಳೆ ಕ್ವಾಲಿಟಿಯ ಪೀಲರ್ನ ಉಪಯೋಗಿಸ್ಬೇಕು. ನೋಡಿ ಎಷ್ಟು ನೀಟಾಗಿ ನಮಗೆ ತೆಗಿಬೋದು ಅಂತ. ನಾವು ಒಳ್ಳೆ ಕ್ವಾಲಿಟಿಯನ್ನ ಪೀಲರ್ನ ಉಪಯೋಗಿಸ್ಲಿಲ್ಲ ಅಂದ್ರೆ ನಮಗೆ ಇದು ಅಂದ್ರೆ ಪೀಲರು ಮಾಡ್ತಾ ಮಾಡ್ತಾ ಕಿತ್ತು ಹೋಗೋ ಚಾನ್ಸ್ ಇರತ್ತೆ. ಹಾಗಾಗಿ ಒಳ್ಳೆ ಕ್ವಾಲಿಟಿಯ ಪೀಲರ್ನ ತಗೋಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಎಷ್ಟು ನೀಟಾಗಿ ಬರ್ತಾ ಇದೆ ಅಂತ. ಸಿಪ್ಪೆ ಎಲ್ಲ ಕ್ಲೀನಾಗಿ ಬರುತ್ತೆ. ಆದ್ರೆ ಹೀಗೆ ಸ್ವಲ್ಪ ಪ್ರೆಷರ್ ಹಾಕಿ ತೆಗಿಬೇಕಾಗತ್ತೆ. ಅಂದ್ರೆ ತುಂಬಾ ಉದ್ದದವರೆಗೂ ತೆಗಿಯೋಕ್ಕಾಗಲ್ಲ, ಸ್ವಲ್ಪ ಸ್ವಲ್ಪನೇ ಹೀಗೆ ತೆಕ್ಕೊಂಡು ಹೋಗ್ಬೋದು. ನೋಡಿ ಎಷ್ಟು ಕ್ಲೀನಾಗಿ ಬರುತ್ತೆ ಅಂತ. ಒಂದು 5 ನಿಮಿಷದಲ್ಲೇ ಒಂದೊಂದು ಕೊಬ್ಬರಿಯ ಸಿಪ್ಪೆಯನ್ನು ತೆಕ್ಕೊಬರ್ಬೋದು. ಯಾವುದಕ್ಕೂ ಈ ಪೀಲರ್ ಏನಿರುತ್ತಲ್ಲ, ಪೀಲರ್ನ ಬ್ಲೇಡು ಶಾರ್ಪ್ ಆಗಿ ಇರ್ಬೇಕಾಗತ್ತೆ.
ನೋಡಿ ಎಷ್ಟು ನೀಟಾಗಿ ಸಿಪ್ಪೆಯನ್ನು ತೆಕ್ಕೊಂಡು ಹೋಗ್ಬೋದು ಅಂತ, ಎಷ್ಟು ಕ್ಲೀನಾಗಿ ಬರ್ತಾ ಇದೆ. ನಾನು ಆಲ್ಮೋಸ್ಟ್ ಈಗ 75% ಅಷ್ಟು ತೆಗೆದಿದ್ದೀನಿ. ಎಷ್ಟು ಕ್ಲೀನಾಗಿ ಕಾಣಿಸ್ತಾ ಇದೆ ನೋಡಿ. ಬಹಳ ಬೇಗನೆ ಸಹ ಮುಗಿಸ್ಬೋದು. ಒಂದು 5 ನಿಮಿಷದ ಒಳಗಡೆನೆ ಒಂದು ಕೊಬ್ಬರಿಯನ್ನು ನಾವು ಸಿಪ್ಪೆಯನ್ನು ತೆಗೆದು ಮುಗಿಸ್ಕೊಬಿಡ್ಬೋದು. ನೋಡಿ, ಈ ರೀತಿಯಾಗಿ ನೀಟಾಗಿ ಎಲ್ಲೂ ಸ್ವಲ್ಪನೂ ಇಲ್ಲದೆ ಇರೋ ರೀತಿ ಸಿಪ್ಪೆಯನ್ನು ನಾವು ಪೀಲರ್ನ ಸಹಾಯದಿಂದ ತೆಗಿಬೋದು. ನೋಡಿ, ನಾ ಮೊದಲೇ ಹೇಳಿದಾಗೆ ಯಾವುದಕ್ಕೂ ನಮಗೆ ಪೀಲರ್ ಒಳ್ಳೆ ಕ್ವಾಲಿಟಿದು ಇರಬೇಕು, ಬ್ಲೇಡ್ ಶಾರ್ಪಾಗಿ ಇರಬೇಕು. ಆಗ ಮಾತ್ರ ನೋಡಿ ತುಂಬ ಚೆನ್ನಾಗಿ ಬಹಳ ಬೇಗನೆ ಆಗುತ್ತೆ. ಈಗ ಹೀಗೆ ಚಾಕುವಿನಿಂದ ನೀಟಾಗಿ ಕಟ್ ಮಾಡ್ಕೊಂಬಿಟ್ಟು ನಾವು ನಮಗೆ ಬೇಕಾದ ಸೈಜಿಗೆ ಕೊಬ್ಬರಿಯನ್ನು ಕಟ್ ಮಾಡ್ಕೋಬೋದು. ನಾನಿಲ್ಲಿ ಇದೇ ರೀತಿಯಲ್ಲಿ ನೋಡಿ ಕಟ್ ಮಾಡ್ತಾ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹೋಗ್ತಾಯಿದ್ದೀನಿ. ನಮ್ಮ ಸೈಜ್ಗೆ ಹೇಗೆ ಬೇಕೋ ಆ ಸೈಜಿಗೆ ಕಟ್ ಮಾಡ್ಕೋಬೋದು. ನಾನಿಲ್ಲಿ ಅರ್ಧ ಕೊಬ್ಬರಿಯನ್ನು ಕಟ್ ಮಾಡಿದ್ದೀನಿ. ಈಗ ನಂತರ ಬೆಲ್ಲವನ್ನು ಹೇಗೆ ಕಟ್ ಮಾಡೋದು ಅಂತ ನೋಡೋಣ. ಹೀಗೆ ಚಾಕುವನ್ನು ಬೆಲ್ಲದ ಮೇಲೆ ಇಟ್ಕೊಂಡು ಹೀಗೆ ಹೊಡೆದ್ಬಿಟ್ರೆ ಪೀಸ್ ಆಗತ್ತೆ. ಒಟ್ಟು 4 ಪೀಸ್ಗಳನ್ನು ಮಾಡಿಕೊಂಡು ನಾವು ಕಟ್ ಮಾಡ್ಬೋದು. ಈ ಪೀಸ್ನ ಮಾಡೋದಕ್ಕಿಂತ ಮುಂಚೆ 1-2 ದಿವಸಗಳ ಕಾಲ ನಾವು ಬಿಸಿಲಿನಲ್ಲಿ ಇಟ್ಕೊಂಡು ಪೀಸ್ನ ಮಾಡ್ಕೋಬೋದು. ನೋಡಿ, ಅಂದರೆ ನಾನಿಲ್ಲಿ ಒಂದು ದಿವಸ ಫುಲ್ಲು ಇಟ್ಟಿಲ್ಲ, ಒಂದು 2 to 3 hours ಅಷ್ಟೇ ಬಿಸಿಲಿನಲ್ಲಿ ಇಟ್ಟಿದ್ದೆ.
ನೋಡಿ ಫ್ರೆಂಡ್ಸ್, ಇವಾಗ ಬೆಲ್ಲವನ್ನು ಸಹ ಕಟ್ ಮಾಡಿ ಆಗಿದೆ. ನೋಡಿ ಎಷ್ಟು ನೀಟಾಗಿ ಪೀಸಸ್ ಎಲ್ಲ ಬಂದಿದೆ ಅಂತ. ಕೊಬ್ಬರಿನೂ ಎಲ್ಲ ನೀಟಾಗಿ ಕಟ್ಟಾಗಿದೆ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಎಲ್ರಿಗೂ ಗೊತ್ತಿರೋ ವಿಡಿಯೋನೇ ಅಂದರೆ ಟಿಪ್ಸ್ ಅಂದ್ಕೊಂಡಿದ್ದೀನಿ ಕೆಲವರಿಗೆ, ಆದರೆ ಕೆಲವರಿಗೆ ಗೊತ್ತಿರಲ್ವಲ್ಲ, ಹಾಗಾಗಿ ನಾನು ಇವತ್ತಿನ ವಿಡಿಯೋದಲ್ಲಿ ಮಾಡಿ ತೋರಿಸಿದ್ದೀನಿ. ನಿಮಗೆಲ್ಲ ಖಂಡಿತ ಇಷ್ಟ ಆಗತ್ತೆ ಅಂತ ಭಾವಿಸಿದ್ದೀನಿ. ಈ ವಿಡಿಯೋ ನೋಡಿ ವಿಡಿಯೋಕ್ಕೊಂದು ಲೈಕ್ ಕೊಡೋದಕ್ಕೆ ಮರಿಬೇಡಿ. ಮತ್ತು ನೀವು ಇದೇ ರೀತಿಯಲ್ಲಿ ಮಾಡೋದಾದರೆ ಒಂದು ಕಮೆಂಟನ್ನು ಮಾಡೋದಕ್ಕೆ ಮರಿಬೇಡಿ. ಮತ್ತು ನೀವು ಯಾವ್ಯಾವ ರೀತಿಯಲ್ಲಿ ಕಟ್ ಮಾಡ್ತೀರಾ ಕೊಬ್ಬರಿಯನ್ನು ಅಥವಾ ಬೆಲ್ಲವನ್ನು ಅನ್ನೋದನ್ನು ಸಹ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಇದರಿಂದ ಬೇರೆಯವರಿಗೂ ಸಹ ಸಹಾಯ ಆಗತ್ತೆ. ಈ ವಿಡಿಯೋವನ್ನು ನೋಡಿ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಯವರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then take care, bye. Thank you for watching friends.